ನಮ್ಮ ಆರೋಗ್ಯಕ್ಕೂ, ನಮ್ಮ ಅಭಿವೃದ್ಧಿಗೂ, ನಮ್ಮ ಯಶಸ್ಸಿಗೂ, ನಮ್ಮ ಸಕಲ ಸಂತೋಷಗಳಿಗೂ ಬೇಕಾದಂತಹ ಎಲ್ಲ ದಿವ್ಯ ಚೈತನ್ಯಗಳನ್ನು ಹಾಗೂ ಎಲ್ಲ ಸಕಾರಾತ್ಮಕ ಹಾಗೂ ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ಆಲೋಚನೆಗಳನ್ನು, ಸಕಾರಾತ್ಮಕ ವ್ಯಕ್ತಿಗಳನ್ನು, ಸಕಾರಾತ್ಮಕ ಕೆಲಸಗಳನ್ನಷ್ಟೇ ಕೈಗೊಳ್ಳುವಂತಹ ಎಲ್ಲ ನಮ್ಮ ಅಲ್ಲಂತ ಅರಿವನ್ನು ನೀಡುತ್ತಾ, ಎಲ್ಲ ನಕಾರಾತ್ಮಕ ಎಲ್ಲ ನಕಾರಾತ್ಮಕ ವ್ಯಕ್ತಿಗಳು, ಶಕ್ತಿಗಳು ನಮ್ಮಿಂದ ದೂರ ಹೊರಟು ಹೋಗುವಂತೆ ಕೇವಲ ಶ್ರೇಯಸ್ಸನ್ನೇ ಯಶಸ್ಸನ್ನೇ ಬಯಸುವಂತಹ ಎಲ್ಲಾ ಶಕ್ತಿಗಳು ಈ ದಿವ್ಯ ಜಲದಲ್ಲಿ ಹೇಗೆ ಜಾಗೃತಗೊಂಡಿದೆ, ಜಾಗೃತಗೊಳ್ಳುವ ಮೂಲಕ ಹೇಗೆ ನಮ್ಮ ಹಸ್ತದಲ್ಲಿರುವಂತಹ ಈ ದಿವ್ಯ ಜಲವು ನಮ್ಮ ಆರೋಗ್ಯವನ್ನು, ನಮ್ಮ ಯಶಸ್ಸನ್ನು ಬಯಸುವಂತಹ ಈ ದಿವ್ಯ ಜಲವನ್ನು ಗಮನಿಸುತ್ತಾ ಒಮ್ಮೆ ಹೇಳಿ, ನಾನೊಂದು ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿ, ನಾನೊಂದು ಅತಿ ಅದ್ಭುತವಾದಂತಹ ಮಹಾ ಚೈತನ್ಯ ಶಕ್ತಿ, ನಾನೊಂದು ಅತಿ ಅದ್ಭುತವಾದಂತಹ ಮಹಾ ಚೈತನ್ಯ ಶಕ್ತಿ.